Welcome to my party, we're just getting started. A life is a dream or a nightmare scarring. Hand me a drink, cause I think I'm going all in. Get me a shrink who can catch me when I'm falling. Cover up my scars, flip the handlebars. Crashing in my car, wake up in a bar. I'll be a super
ಸ್ನೇಹಿತರೆ ನಮಸ್ತೆ, ನೀವು ನೋಡ್ತಾ ಇದ್ದೀರಾ news12kannada, ನಾನು ಭಾಸ್ಕರ್ ತೋಟಗೆರೆ. ಒಂದಷ್ಟು ನೇಮು ಫೇಮ್ ಇದೆ ಅಂತ ಹೇಳಿದ ಮಾತ್ರಕ್ಕೆ ಹೆಂಗೆಂಗೋ ಆಡ್ಬಿಟ್ರೆ ಕಾನೂನು ಸುಮ್ಮನೆ ಇರೋದಿಲ್ಲ. ಈಗ ಸೋಷಿಯಲ್ ಮೀಡಿಯಾ ಇದೆ, ಹೆಂಗೆ ಬೇಕು ಅಂದ್ರೆ ನಾವು ಫೋರ್ಸ್ ಕೊಟ್ಬಿಡ್ಬೋದು, ಪಿಸ್ತೂಲ್ ಹಿಡ್ಕೊಂಡು ಗನ್ ಹಿಡ್ಕೊಂಡು ಅಥವಾ ಲಾಂಗ್ ಹಿಡ್ಕೊಂಡು ಫೋರ್ಸ್ ಕೊಡ್ಬೋದು ಅಂತ ನೀವೇನಾದರೂ ಅಂದ್ಕೊಂಡಿದ್ರೆ ಖಂಡಿತ ನಿಮ್ಮ ಮೇಲೂ ಕೂಡ ಇದೇ ರೀತಿ ಎಫ್ ಐ ಆರ್ ದಾಖಲಾಗುತ್ತೆ. ಅದರಲ್ಲೂ ಅಂತಿಂತ ಎಫ್ ಐ ಆರ್ ಅಲ್ಲ, ಅದು ನಾನ್ ಬೇಲಬಲ್ ಕೇಸ್, ಅದು ಇದಕ್ಕೆ ಬೇಲ್ ಇರೋದಿಲ್ಲ, ಸೀದಾ ಜೈಲೇ ನಿಮಗೆ ಗತಿ. ಇಂತಹ ಪ್ರಕರಣ ಇದೀಗ ಬಿಗ್ ಬಾಸ್ನ ರಜತ್ ಮೇಲೆ ಆಗಿರುವಂಥದ್ದು. ಬಿಗ್ ಬಾಸ್ ರಜತ್ ಇತ್ತೀಚೆಗೆ ಇತ್ತೀಚೆಗೆ ಬಿಗ್ ಬಾಸ್ ಬಿಗ್ ಬಾಸ್ ಮುಗಿಸ್ಕೊಂಡು ಹೊರಗಡೆ ಬಂದಮೇಲೆ ಒಂದಷ್ಟು ರಿಯಾಲಿಟಿ ಶೋಗಳಲ್ಲಿ ಗರ್ಲ್ಸ್ ವರ್ಸಸ್ ಬಾಯ್ಸ್ ಈ ಒಂದು ರಿಯಾಲಿಟಿ ಶೋನಲ್ಲಿ ಕಾಣಿಸ್ಕೊಂಡು ಹೆಂಗೋ ಆರಾಮ್ಸೆ ಜೀವನ ಮಾಡ್ಕೊಂಡು ಹೋಗ್ತಾ ಇದ್ರು. ಇದೀಗ ಇರ್ಲಾರ್ದೆ ಇರುವೆ ಬಿಟ್ಕೊಂಡಿದ್ದಾರೆ ರಜತ್ ಅಂತ ಹೇಳ್ಬೋದು. ರಜತ್ ಜೊತೆಯಲ್ಲಿ ವಿನಯ್ ಗೌಡ ಕೂಡ ಬಿಗ್ ಬಾಸ್ನ, ಇವರು ಕೂಡ ಬಿಗ್ ಬಾಸ್ ಸ್ಪರ್ಧೆ ಆಗಿದ್ರು. ಇದೀಗ ಇವರಿಬ್ಬರು ಕೂಡ ರೀಲ್ಸ್ ಮಾಡೋದಕ್ಕೆ ಹೋಗಿ ಈ ಮೈ ಮೇಲೆ ಇಲ್ಲದೆ ಇರುವಂಥ ಪ್ರಕರಣವನ್ನು ಹಾಕೊಂಡಿರುವಂಥದ್ದು.
Welcome to my party, we're just getting started. A life is a dream or a nightmare scarring. Hand me a drink, cause I think I'm going all in. Get me a shrink who can catch me when I'm falling. Cover up my scars, flip the handlebars. Crashing in my car, wake up in a bar. I'll be a super
ಇದೀಗ ರಜತ್ ಮೇಲೆ ಬಸವೇಶ್ವರ ನಗರ ಠಾಣೆಯಲ್ಲಿ ಎಫ್ ಐ ಆರ್ ಆಗಿದೆ. ಇವತ್ತು ಸಂಜೆ ಐದು ಗಂಟೆ ಒಳಗಡೆ ರಜತ್ ಎಲ್ಲೇ ಇದ್ರೂ ಕೂಡ ಠಾಣೆಗೆ ಹಾಜರಾಗಬೇಕು ಅಂತೇಳಿ ಪೊಲೀಸರು ವಾರ್ನ್ ಮಾಡಿರುವಂಥದ್ದು. ಪಕ್ಷ ಪತ್ನಿ ಅಕ್ಷಿತಾ ಅವರು ಇದೀಗ ಠಾಣೆಗೆ ಬಂದು ಇನ್ಸ್ಪೆಕ್ಟರ್ ಹತ್ರ ಮನವಿ ಮಾಡ್ಕೊಂಡಿದ್ದಾರೆ. ಸರ್, ಇನ್ನೊಂದೆರಡು ದಿನ ಟೈಮ್ ಕೊಡಿ, ಅವರು ಕೊಪ್ಪಳದ ಶೂಟಿಂಗಲ್ಲಿದ್ದಾರೆ, ಸೊ ಹಂಗಾಗಿ ಇವತ್ತು ಅಥವಾ ನಾಳೆ ಕರೆಸ್ತೀನಿ ಅಂತೇಳಿ ಪತ್ನಿ ರಿಕ್ವೆಸ್ಟ್ ಮಾಡ್ಕೊಂಡಿದ್ದಾರೆ. ಪೊಲೀಸರು ಇದಕ್ಕೆ ಏನು ರಿಪ್ಲೈ ಕೊಡ್ತಾರೆ ಕಾದು ನೋಡಬೇಕು. ಬಟ್ ಇಲ್ಲಿ ವಿನಯ್ ಗೌಡ ಇನ್ನೊಂದು ಕಡೆ ಆರ್ ಆರ್ ನಗರದ ಠಾಣೆಗೆ ಹೋಗಿ ಹಾಜರಾಗಿ ಅಲ್ಲಿ ಸ್ಪಷ್ಟನೆ ಕೊಡೋದಕ್ಕೆ ಮುಂದಾಗ್ತಾರೆ. ಏನಿದು ರೀಲ್ಸ್ಗೋಸ್ಕರ ಅಂದರೆ ಸಿನಿಮಾಗೋಸ್ಕರ ಮಾಡಿರುವಂಥದ್ದು ಅಂತೇಳಿ. ಸಿನಿಮಾಗೋಸ್ಕರ ಏನಂದ್ರೆ ಅದು ಮಾಡೋದಲ್ಲ ಗುರು, ಅದಕ್ಕೊಂದಷ್ಟು ರೂಲ್ಸು ರೆಗ್ಯುಲೇಷನ್ಸ್ ಇದೆ. ನೀವು ಮಾಡ್ತೀರಲ್ಲ ಆರ್ಟಿಸ್ಟ್ಗಳಂತೇಳಿ ನಿಮ್ಮನ್ನ ಫಾಲೋ ಮಾಡ್ತಾರಲ್ಲ ಫ್ಯಾನ್ಸ್ಗಳು, ಅವರು ಇದೇ ರೀತಿ ಸೋಷಿಯಲ್ ಮೀಡಿಯಾಗಳಲ್ಲಿ ಭಯ ಹುಟ್ಟಿಸೋದಕ್ಕಂತ ಅಥವಾ ಸೊ ಈ ಪೋಲಿ ಪುಂಡ್ರು ಇದ್ದೇ ಇರ್ತಾರಲ್ಲ, ಲಾಂಗು ಮಚ್ಚಿ ಹಿಡ್ಕೊಂಡು ಇದೇ ರೀತಿ ಫೋರ್ಸ್ ಕೊಟ್ಟರೆ ಏನು ಆಗಬೇಡ. ಅದರಲ್ಲಿ ಇತ್ತೀಚೆಗೆ ಕ್ರೈಮ್ ರೇಟ್ ಜಾಸ್ತಿ ಆಗ್ತಾಯಿದೆ ಬೆಂಗಳೂರಿನಲ್ಲಿ, ನೋಡ್ತಾನೆ ಇದ್ದೀರಿ, ಸರಣಿ ಕೊಲೆಗಳು ಆಗ್ತಾನೆ ಇದೆ. ಸೊ ಈ ರೀತಿ ಪೋಲಿ ಪುಂಡ್ರುಗಳು ಕೂಡ ಅವ್ರಿಗೂ ಇದೊಂದು ರೀತಿ ಸುಲಭದ ಒಂದು ದಾರಿ ಆಗಿಬಿಡುತ್ತೆ ನೀವುಗಳು ಮಾಡೋ ಅಂಥ ಈ ಕೆಲಸಗಳಿಗೆ. ಅದಕ್ಕೆ ಪೊಲೀಸರು, ಅದಕ್ಕೆ ಕಾನೂನು ಅಂತ ಹೇಳೋದು, ನಾನ್ ಬೇಲಬಲ್ ಕೇಸ್ ಅಂತಲೇ ಅದಕ್ಕೆ ಹೇಳೋದು. ಕೂಡ ಒಂದು ರೀತಿ ಮೆಸೇಜ್ ಹೋಗಲಿ, ಯಾರೇ ಆದರೂ ಕೂಡ ಸೋಷಿಯಲ್ ಮೀಡಿಯಾಗಳಲ್ಲಿ ಈ ರೀತಿ ಮಚ್ಚಿಟ್ಕೊಂಡು, ಅದರಲ್ಲೂ ಸೋಷಿಯಲ್ ಇವರು ಫೋರ್ಸ್ ಕೊಟ್ಟಿರುವಂಥದ್ದು ರೀಲ್ಸ್ಗೆ ಫೋರ್ಸ್ ಕೊಟ್ಟಿರುವಂಥದ್ದು ವಿನಯ್ ಗೌಡ ಮತ್ತು ಏನು ರಜತ್ತು ಡಮ್ಮಿ ಲಾಂಗು ಡಮ್ಮಿ ಮಚ್ಚಿಡ್ಕೊಂಡಲ್ಲ ಫೋರ್ಸ್ ಕೊಟ್ಟಿರುವಂಥದ್ದು, ರಿಯಲ್ ಮಚ್ಚಿಡ್ಕೊಂಡು ಸೊ ಫೋರ್ಸ್ ಕೊಟ್ಟಿರುವಂಥದ್ದು. ಹಂಗಾಗಿ ಪೊಲೀಸರು ಇದನ್ನು ಈ ಒಂದು ವಿಡಿಯೋವನ್ನು ಗಮನಿಸಿ ಎಫ್ ಐ ಆರ್ ದಾಖಲು ಮಾಡಿ ಇದೀಗ ಆ್ಯಕ್ಷನ್ ತಗೊಳ್ಳೋದಕ್ಕೆ ಮುಂದಾಗಿರುವಂಥದ್ದು. ಇದು ಎಲ್ಲರಿಗೂ ಕೂಡ ಒಂದು ರೀತಿ ಎಚ್ಚರಿಕೆ ಎಚ್ಚರಿಕೆ ಗಂಟೆ. ನೀವು ಕೂಡ ಇಂತಹ ಫೋರ್ಸ್ಗಳನ್ನು ಕೊಟ್ಟರೆ ನಿಮ್ಮ ಮೇಲೂ ಕೂಡ ಎಫ್ ಐ ಆರ್ ಆಗುತ್ತೆ, ನಾನ್ ಬೇಲಬಲ್ ಕೇಸ್ ಆಗುತ್ತೆ, ಜೈಲು ಸೇರೋದಂತೂ ಗ್ಯಾರಂಟಿ. ನೋಡ್ತಾರೆ ಇಂತಹದೇ ಲೇಟೆಸ್ಟ್ ಅಪ್ಡೇಟ್ ಸುದ್ದಿಗಳಿಗಾಗಿ news12kannada, ಇದು ಸಮಸ್ತ ಕನ್ನಡಿಗರ ಧ್ವನಿ.
T V twelve Kannada, ಇದು ಕನ್ನಡಿಗರ ಧ್ವನಿ.